ಯಾವಾಗಲೂ ಅಷ್ಟೇ ಅಲ್ವಾ, ಅಂದರೆ ಹಾಡೋರಿಗೆ ಕ್ರೆಡಿಟ್ ಸಿಗಬೇಕು ಅಂತ ಅದೊಂದು ವರ್ಷಗಟ್ಟಲೆ ಒಂದಷ್ಟಿತ್ತು ಮನಸ್ಸಲ್ಲಿ ಅನ್ಸುತ್ತೆ. ಮಾತೆತ್ತಿದ್ರೆ ಬಾಂಬೆಯಿಂದ ಬರಬೇಕು, ಅವ್ರು ಹಾಡಬೇಕು ಅಂತ. ನಾ ಡಿನೈ ಮಾಡ್ತಿಲ್ಲ, ಚಂದ ಹಾಡ್ತಾರೆ ಅವರುವೆ, ಕೇಳೋಕೆ ತುಂಬ ಸೂದಿನಿಂಗ್ ಅನ್ಸುತ್ತೆ, ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ. ಬಟ್ ಅವ್ರ ಹೆಸರಿದೆ, ಅದ್ರ ಇನ್ ಇಂಥ ಒಬ್ಬ ಗಾಯಕಿ ಹಾಡಿದ್ದಾರೆ ಅಂದಾಗ ಅದಕ್ಕೆ ಮ್ಯಾಚ್ ಆಗ್ತಿದೆ ಅಂದಾಗ ಯಾಕೆ ಇವ್ರ ಹೆಸರು ಹಾಕಬಾರ್ದು ಅನ್ಸ್ಬಿಡುತ್ತಪ್ಪ ನಮಗೆ.
ಆ ಥರ ಎಲ್ಲರ ಗಾಯಕ, ನಮ್ಮ ಕಲಾವಿದರ ಗಾಯಕ, ಎಲ್ಲ ಗಾಯಕರ ಜ ಇದರಲ್ಲೂ ಜೀವನದಲ್ಲೂ ನಡೆದಿದೆ ಹರೀಶ್. ಅದು ನನ್ನ ಜೀವನದಲ್ಲೂ ನಡೆದಿದೆ.
ನಂದೊಂದು ಸಾಂಗು ಟ್ರೈ ಟ್ರೈ ಅಂತ ಒಂದು ಸಾಂಗು ಟ್ರ್ಯಾಕ್ ಅಂತ ಹಾಡಿಸ್ಕೊಂಡ್ರು. Then fine final ಇಟ್ಟಿದ್ದಾರೆ ಅದನ್ನು. ತಮಿಳ್ ಆ್ಯಂಡ್ ಕನ್ನಡ ಎರಡೂ ವರ್ಷನ್ ಇದೆ. ತಮಿಳ್ ಹೀರೋಯಿನ್ನೇ ತಮಿಳಲ್ಲೂ ಹಾಡಿದ್ದಾರೆ, ಕನ್ನಡದಲ್ಲೂ ಹಾಡಿಸಿದ್ದಾರೆ. ಅದೇನು ಮಾಡಿದ್ದಾರೆ, ಎರಡು ಲೈನ್ ಅವ್ರದ್ದು, ಎರಡು ಲೈನ್ ನಂದು.
ಆ
ಆ ಥರನೂ ನಡೆಯುತ್ತೆ, ಆ ಥರನೂ ನಡೆಯುತ್ತೆ.
ಎರಡು ಲೈನ್ ಅವ್ರು try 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 once more try ಅಂತ ಡಿಫ್ರೆಂಟ್ ವಾಯ್ಸಲ್ಲಿ ಹಾಡಿರೋದು. ಎರಡು ಲೈನ್ ಅವ್ರದ್ದು, ಎರಡು ಲೈನ್ ನಂದು.
ಹ್ಮ್
ಆಮೇಲೆ ನಾನು ಆ್ಯಕ್ಚುಲಿ ಕೇಳಿದೆ, ನಾನು ಎಲ್ಲಿ ಹಾಡಿದ್ನೋ ಅವ್ರ ಹತ್ರ ಹೋಗಿ ಕೇಳಿದೆ, ಸರ್ ಇದು ನನ್ನ ವಾಯ್ಸ್ ಇದು, ಬಟ್ ನಾನು ಅವ್ರದ್ದು ಮಾತ್ರ ಹೆಸರು ಹಾಕಿದ್ದೀರಾ ಅಂತ. ಇಲ್ಲ ನಿಂದು ಅಲ್ಲೇ ಅಲ್ಲ ಅಂತ ವಾದಿಸಿದ್ರು.
ಓ
ನನ್ನ ವಾಯ್ಸ್ ನನಗೆ ಗೊತ್ತಾಗಲ್ವಾ?
ಹೌದು,
ಅವ್ರು ಏನೇ ಚೇಂಜ್ ಮಾಡಲಿ ಟೆಕ್ನಿಕಲಿ, ನಮ್ಮ ವಾಯ್ಸ್ ನಮಗೆ ಗೊತ್ತಾಗೇ ಆಗುತ್ತೆ.
ಅಲ್ಲ, ಅವಳು ಸುಪ್ರಿಯಾ ಹೇಳದ್ಲಲ್ಲ,
ಯಾ
ಸುಪ್ರಿಯಾ ಹೇಳಿದ್ಲಲ್ಲ, ನಾ ಎಷ್ಟು ಕಡೆ ಟ್ರೈ ಮಾಡಿದೆ ನನ್ನ ಸಾಂಗ್. ಆಗ ಒಂದೊಂದು ಕನ್ನಡದ ಗಾಯಕರಿಗೆ ಒಂದೊಂದು ಸಾಂಗ್ ಸಿಗೋದೇ ಅಷ್ಟು ಕಷ್ಟ.
ಹ್ಮ್
ಅಂಥದ್ರಲ್ಲಿ ಹಾರ್ಟ್ ಹೆಸರುಗಳು ಹೊರಟೋಗ್ಬಿಟ್ಟಿದ್ದಾಗ
ಓ
ಕರೆಕ್ಟು
ಎಷ್ಟು ಬೇಜಾರಾಗುತ್ತಿತ್ತು ಅಂದರೆ,
ಎಷ್ಟು ಶ್ಯಾಟರ್ ಆಗಿದ್ದೆ ಗೊತ್ತಾ ನಾನು, ಹೆಜ್ಜೆ ಇಡ್ತಿದ್ದಂಗೆ ಇದೇನಪ್ಪ ಈ ಥರ ಅಂತ ತುಂಬ ಬೇಜಾರಾಗೋಯ್ತು.
ಅಯ್ಯೋ
ಫಸ್ಟ್ ಆಫ್ ಆಲ್ ಒಂದೇ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿರ್ತೀವಿ. ಅವಕಾಶ ಸಿಕ್ಕಿದ್ಮೇಲೆ ನೂರೆಂಟು ಪ್ರಾಬ್ಲಮ್ಸು.
ಹ್ಮ್ ನಂಗೆ ಅವಕಾಶಗಳು ಚೆನ್ನಾಗಿ ಸಿಕ್ತು, ಬಟ್ ಅದು ಕ್ರೆಡಿಟಿಂಗ್ ಏನಂತಾರೆ, ಈಗ ತುಂಬ ಹಿಟ್ ಸಾಂಗ್ಸ್ ಇದೆ, ಬಟ್ ಈ ಸಾಂಗ್ ಈ ವಾಯ್ಸ್ ಈ ಈ ವ್ಯಕ್ತಿ ಹಾಡಿರೋದು ಅನ್ನೋದು ಆ ಬ್ರಿಡ್ಜ್ ಇಲ್ಲ. ಆ ಥರ ತುಂಬ ಸಿಂಗರ್ಸ್ ಎಲ್ಲ, I think female singers in particular ಆಯ್ತಾ.
ಹೌದು ಹೌದು.
ಈಗ ಯಾರೋ ಇವರು ಲಕ್ಷ್ಮಿ ಅವ್ರು ಹಾಡಿದ ಸಾಂಗ್ ಚಳಿ ಯಾವ್ದು,
ಹ್ಮ್
ಚಳಿ ಚಳಿ
ಚಳಿ ಚಳಿ ಸಾಂಗು ಯಾವುದೋ ನನಗೆ ಬಂದು ಹೇಳ್ತಾ ಇದಾರೆ, ತುಂಬ ಚೆನ್ನಾಗಿ ಹಾಡಿದ್ದೀರಾ madam. So that is wrong. ಜನ ಬರೀ ಕೇಳ್ತಾರೆ, ಈಗ ಸಿನಿಮಾ ಸ್ಕ್ರೀನಲ್ಲಿ ಆ್ಯಕ್ಟರ್ಸ್ ಮುಖ ನೋಡ್ತಾರೆ, ರಿಜಿಸ್ಟ್ರಿ ಸಿಗುತ್ತೆ. ಬಟ್ ಪ್ಲೇ ಬ್ಯಾಕ್ ಸ್ಕ್ರೀನ್ ಹಿಂದೆ ಇರುವಂಥ ಸಿಂಗರ್ದು when they see the credits at least they should observe.
correct. ಯಾವಾಗಲೂ ಅನ್ಸಲ್ಲ when you look back, ನಾನು ಇನ್ನೂ ಬೇರೆದಕ್ಕೆ ಡಿಸರ್ವ್ ಇದ್ದೆ, ಯಾಕೆ ಹಿಂಗಿದೀವಿ ಅಂತ ಅನ್ಸುತ್ತಾ ಸುನೀತಾ?
ಅಯ್ಯೋ ಖಂಡಿತ ಅನ್ಸುತ್ತೆ ಇವತ್ತಿಗೂ ಹರೀಶ. ಯಾವನೋ ಅವನು ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ ಅಂತ ಎಷ್ಟೋ ಜನ ಮೇಡಮ್ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಡಿದ್ದೀರಾ ಅನ್ಸಂತ ಯಾಕೆ ಹಂಗೆ ಇಮ್ಯಾಜಿನ್ ಮಾಡ್ತಾರೆ?
Hmm
ನಾನು ಆ ಥರ ಹಾಡುಗಳನ್ನು ಹಾಡಿದ್ದೀನಿ,
ಹ್ಮ್
ಯಾಕೆ ಕರಿಯಲ್ಲ?
ಹ್ಮ್
ಇನ್ನೇನು ಪ್ರೂವ್ ಮಾಡ್ಬೇಕು ಹರೀಶ್ ನಾವು?
correct.
ಅದೇನಂದ್ರೆ ನಮ್ದ್ರಲ್ಲಿ ತುಂಬ ಬ್ರ್ಯಾಂಡ್ ಮಾಡಿಬಿಡ್ತಾರೆ. ನೀನು ಕೋರಸ್ ಹಾಡ್ತಾ ಇದೆಯಾ ಅಂದರೆ ಕೋರಸ್ಸೇ, ನೀನು ಈ ಜಾನರ್ ಹಾಡ್ತಾ ಇದೆಯಾ ಅಂದರೆ ನೀನು ಅದೇ ಜಾನರ್ ಅಷ್ಟೇ ನೀನು ಹಾಡ್ತೀಯ.
ಅಲ್ಲ, ಇವಾಗ ಅದು ನನ್ನ ಬ್ರ್ಯಾಂಡೇ it.
ಬೇರೆ ಅಟ್ಲೀಸ್ಟ್ ಒಂದು ಟ್ರೈ ಕೊಡ್ಬೋದು.
Hmm.
ಆಮೇಲೆ ನೀನು ರಿಜೆಕ್ಟ್ ಮಾಡೋದು ಬೇರೆ ವಿಷಯ.
ಬಟ್ ಅವ್ರ ಬ್ರ್ಯಾಂಡ್ಗೂ ಅವ್ರನ್ನ ಕರೆಯಲ್ಲ.
ಇವಾಗ ಅದೇ ಆಗಿರೋದು.
ಅದು ನೋವಾಗ್ತಿರೋದು.
ಎಸ್, ನಾನು ಅದೇ ಹೇಳ್ದೆ, ಇವಾಗ ಯಾವನೋ ಅವನೋ ಗಿಲಕ್ it is not a melody song.
ಹೌದು, ಪಕ್ಕ ನಿಮಗೆ ಮಾಡಿಸ್ದಂಗಿದೆ ಅದು.
ಎಷ್ಟು ಜನ ಅಲ್ಲ, ಒಂದು ಸ್- ಲ- ಇಲ್ಲ ಅಂದ್ರು ಮ- ಮಂಗ್ಲಿ ಹಾಡಿದಂತ ಎಷ್ಟೋ ಜನಕ್ಕೆ ಇವತ್ತು ಸುನೀತಾನೇ ಹಾಡು, ಎಷ್ಟೋ ಜನ ಸ್ಟೇಜ್ ಮೇಲೆ ಮ್ಯಾಮ್ ಅದನ್ನ ಹಾಡಿ ಮತ್ತೆ ನೀವೇ ಎಷ್ಟೋ ಸಲ ವೇದಿಕೆ ಹೇಳ್ತೀನಿ, ನಾನೆಲ್ಲ ಹಾಡಿರೋದು ಹೈದ್ರಾಬಾದ್ನ ಒಂದು ಗಾಯಕಿ ಮಂಗ್ಲಿ ಅಂತ ಹಾಡಿದ ಹೇಳ್ತೀನಿ ಅದನ್ನ ಬಾಯ್ಬಿಟ್ಟು. ಯಾರು ಕೆಲವರೆಲ್ಲ ಸಿಂಗರ್ಸ್ ಹೆಸರು ಹೇಳಲ್ಲ, ಬ- ನಾನು ಹಾಡಿಲ್ಲ ಅಂದ್ಬಿಡ್ತಾರೆ, ಬಟ್ ನಾನು ಹೇಳಲ್ಲ, ಹೇಳ್ತೀನಿ. ಯಾ- ಅವಾಗ ಅವ್ರು ಕೇಳ್ತಾರೆ, ಯಾಕೆ ಮೇಡಮ್ ನಿಮ್ಮ ಕೈಲಿ ಹಾಡಿಸ್ಲಿಲ್ಲ ಅಂತ. ಗೊತ್ತಿಲ್ಲಪ್ಪ, ಇನ್ನೇನು ಪ್ರೂವ್
ಸಿ, ಒಂದ್ ಕಡೆ ಒಂದ್ ಕಡೆ ಈ ತರ ಇದ್ರೆ, ಇನ್ನೊಂದ್ ಕಡೆ there are music directors who fight for us.
Yes.
Yes, ಅದನ್ನು ಹೇಳ್ತೀನಿ ನಾನು, ಎಸ್.
ನನ್ಗೆ ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಈ ತರ ಜನ ಇದ್ದಾರೆ. There are so many music directors. Judah Sandhy has fought for my voice, Manikanth Kadri has fought for my voice, Anup Seelin has also pitched in for my voice. There are so many music directors. ಯಾರದು, ಧೀರೇಂದ್ರ ಡಾಸ್ ಮೋಡ್ ಅಂತ ಒಬ್ಬ music director. Recently I sang for Dolly Productions, Vidyapati. He fought for my voice, he fought for it, and ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಸೂಟ್ ಆಗಿದೆ ಆ ಇದಕ್ಕೆ, ಅರ್ಥ ಆಯ್ತಾ? So there are people who will fight, ಆಯ್ತಾ? ಇದಿಲ್ಲ, I know this person's capability, ನಂಗೆ ಗೊತ್ತು ಅವ್ರು ಹೆಂಗ್ ಹಾಡ್ತಾರೆ.
ಅವರು ಅಸಹಾಯಕರಾಗ್ಬಿಡ್ತಾರ?
ಆಗ್ತಾರೆ ಅನ್ಸುತ್ತೆ <laughs> when it's a lone battle.
ನಾನು ಇವತ್ತು ಅವಳಿಗೆ ಹೇಳ್ದಂಗೆ what next, ನಾವು ಇನ್ನೇನು, ನಾನು ಹೇಳ್ದಲ್ಲ ಕಾಟೇರದಲ್ಲಿ ನನಗೆ ನಾನು ನಿಜವಾಗ್ಲೂ ಹರಿ ಸರ್ಗೆ ಇಷ್ಟು ಈ ತುಂಬ thanks ಹೇಳಬೇಕು. ಕರೆದ್ರು, ಒಂದು ಹಾಡಿದ್ದೆ, ಒಂದು ಬಿಟ್ಟಿದೆ ಕಣೋ, ಅವ್ರದ್ದು ಬರ್ತ್ಡೇ ಇದು, ಬೆಂಕಿ ಕಿಡಿಯೊಂದು ಭೂಮಿಗೆ, ಅದು ಹಾಡಿದಾಗ ಸರ್ ಬರೀ ಕೇಳಿಸ್ಕೊಂಡ್ರು ಅಷ್ಟೆ, ಹಾಂ ಹಾಡ್ಬಿಡು.
ಹ್ಮ್
ಹ್ಮ್
ನಾನು ಹಾಡಿ ನೆಕ್ಸ್ಟ್ ಬೇರೆ ತುಂಬ ಚೆನ್ನಾಗಿ ಹಾಡಿದ್ದೆ, ಅದನ್ನು ಉಳಿಸ್ಕೊಂಡ್ರು ಸರ್. ನಾನು ನಿಜವಾಗ್ಲೂ ತುಂಬ ಡೌಟ್ ಇತ್ತು ಹರೀಶ್, ಡಿ ಬಾಸ್ದು ಹಾಡು, ಆದರೂ ಅವ್ರದ್ದು ಬರ್ತ್ಡೇಗೆ ಟ್ರಯಲ್ ಕಾಟೇರಾದು ಟೀಸರ್ ರಿಲೀಸ್ ಆಗ್ತಿದೆ, ನನ್ನ ಕೈಲಿ ಹಾಡಿಸ್ತಾರಾ ಅಂತ ಅಂದ್ಕೊಂಡಿದ್ದೆ. ಬಟ್ ಆಯಿತು, ಇವತ್ತಿಗೂ ಅದು ಬಂದಾಗ ಹಬ್ಬ ಒಂದು ಫ- ಹೇಳಿದ್ನಲ್ಲ, ಒಂದು ಲೈನಿಗೆ ತೃಪ್ತಿ ಪಡೋಂಗೆ ಆಗೋಗ್ಬಿಟ್ಟಿದೆ ಇವಾಗ.
ಆ ಲೈನ್ ಬರ್ಲಿ ಪ್ಲೀಸ್.
ಮತ್ತು
ಹಾ.
ಬೆಂಕಿ ಕಿಡಿಯೊಂದು ಭೂಮಿಗೆ ಬಿದ್ದರೆ ತಂದನ್ನೋ, ಗುಡಿಯ ಒಳಗಿಂದ ಗುಡುಗಿ ನೋಡೋಳೆ ಮಾರವ ತಂದನ್ನೋ, ಪಟ್ಟೆ ಹುಲಿ ಮ್ಯಾಲೆ ದಿಟ್ಟಾಗಿ ಬಾರವ್ವ ಮಾರವ್ವ, ಕೆಂಜಡೆ ಕೆದರಿ ಬಾರವ್ವ ಕೆಂಡಗಣ್ಣೋಳೆ ನಮ್ಮವ್ವ, ಆ ತರರ ತಾರ ನೋಡೋಳೆ ಮಾರವ್ವ ತಂದನ್ನೋ.
Very nice.
ಯಪ್ಪ ಜುಮ್ ಅಂದ್ಬಿಡುತ್ತಪ್ಪ ಇವೆಲ್ಲ.
ಅಲ್ಲ, ಅದೇ ಹೇಳಿದ್ದು, ಈಗ ಒಂದೊಂದು ಲೈನಿಗೆ ತೃಪ್ತಿ ಪಡ, ಅಪ್ಪ ಒಂದು ಲೈನ್ ಇದೆಯಾ ನಂದು ಕಾಟೇರದಲ್ಲಿ, ಅಬ್ಬಾ thank you so much.
Director ಕೂಡ ನಮ್ಮ ಪರವಾಗಿರ್ಬೇಕಾಗುತ್ತೆ ಕೆಲವೊಮ್ಮೆ. ಆ ವಿಷಯದಲ್ಲಿ ತರುಣ್ ಸುಧೀರ್ ಅವರು ನನ್ನ ಅಧ್ಯಕ್ಷ ಸಾಂಗ್ ರಿಟೈನ್ ಆಗೋದಕ್ಕೆ ಅವರು ಒನ್ ಆಫ್ I mean ಅವರು ಕೂಡ ಕಾರಣ. ಯಾಕಂದರೆ ಅದನ್ನ ಟ್ರ್ಯಾಕ್ ಹಾಡಿದ್ದೆ, ಅದಾದಮೇಲೆ ಇಬ್ಬರು ಮೂರು ಜನ ಹತ್ರ ಹಾಡಿಸಿದ್ರು.
Okay.
ದೇಗೇನ್ ಅವರು ಇಲ್ಲ ಈ ಹುಡುಗಿ ಹಾಡಲಿ ಅಂತ ಅವರು ಮತ್ತು ಅರ್ಜುನ್ ಜನ್ಯ ಅವ್ರು ಸೇರಿ ಇದು ಮಾಡಿದ್ರು. But at the same time Tarun Sudhir ಅವ್ರು ನಿಂತ್ಕೊಂಡ್ರು. ಸೊ ಆ ಥರ ಸುಮಾರು ಸಿಂಗರ್ಸ್ಗೆ ತರುಣ್ ಸುಧೀರ್ ಅವರು.
Thank you Tarun.
ನಂಗೆ ಆ್ಯಕ್ಚುಲಿ ದುನಿಯಾ ವಿಜಯ್ ಅವರು ಜಯಮನ್ ಮಗಕ್ಕೆ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಅವರು ಮನಸ್ಸೇ ಒಂದು ಸಾರಿ ನೀವು ಹೇಳಿದ್ರಲ್ಲ, ಅದು ಅವ್ರದ್ದೇ ಸಿನಿಮಾದ ಸಾಂಗು.
ಹಾಂ, ಹೌದೌದು,
ಸೊ ಆ ಸಾಂಗ್ ಕೇಳ್ಬಿಟ್ಟು ಇದರ ಅಬ್ಬಾಯಿ ನಾಡುಲಿ ಯಾವುದೋ ಒಂದು ಶೋದು ಶೂಟಲ್ಲಿ ನಾ ಅವ್ರು ಬಂದಾಗ ನಾನು ಮೀಟ್ ಮಾಡಿ ಹೇಳಿದೆ, ಸರ್ ನಾನು ಮನಸ್ಸೇ ಒಂದು ಸಾರಿ ನಾನೇ ಹಾಡಿದ್ದು, ನನ್ನ ಫೇವ್ರೆಟ್ ಸಾಂಗ್, ನನ್ನ ನೆಕ್ಸ್ಟ್ ಸಿನಿಮಾದಲ್ಲಿ ನೀವು ಹಾಡಬೇಕು, ನಾನೆಲ್ಲ ದೊಡ್ಡೋರು ಎಲ್ಲಿ ನೆನ್ಪಿಟ್ಕೋತಾರೆ ಅಂದ್ಬಿಟ್ಟು ನಾನು ಬ್ರಷ್ ಬ್ರಷ್ ಆಫ್ ಮಾಡಿದ್ದೆ. I remember very well, ಗೋವಾದಲ್ಲಿ ಹಾಲಿಡೇ ಹಾಲಿಡೇಲಿದ್ದೀನಿ, ಕಾಲ್ ಬಂತು. ನನ್ಗೆ ನಂಬಕ್ಕಾಗ್ತಾ ಇಲ್ಲ, ನಾನು ಫುಲ್ಲು ರಿಲ್ಯಾಕ್ಸ್ಡ್ ಮೋಡಲ್ಲಿ ಇದ್ದೀನಿ, ಹಾಲಿಡೇ ಮೋಡಲ್ಲಿ, <laughs> ನಂಬಕ್ಕಾಗ್ತಾ ಇಲ್ಲ. ದುನಿಯಾ ವಿಜಯ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಈ ಸಾಂಗ್ ಹಾಡಿ, ನೀವು ಜಯಮನ್ ಮಗ ಟೈಟಲ್ ಟ್ರ್ಯಾಕ್ ಹಾಡಿ, ಅರ್ಜುನ್ ಜನ್ಯ ಅವ್ರ ಮ್ಯೂಸಿಕ್ಕು ಅಂತೆಲ್ಲ. ನನಗೆ ಓ ಮೈ ಗಾಡ್, ಲಡ್ಡು ಬಂದು ಬಾಯಿಗೆ ಬಿಟ್ಟ. I was like oh my god, ಇವ್ರು ಆ್ಯಕ್ಚುಲಿ ಅವ್ರ ಮಾತು ಉಳಿಸ್ಕೊಂಡು ಕಾಲ್ ನೆನ್ಪಿಟ್ಕೊಂಡು ಕಾಲ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಬೆಂಗಳೂರಿಗೆ ಬಂದಿದ ತಕ್ಷಣ ಶೆಡ್ಯೂಲ್ ಆಯಿತು, ಹಾಡ್ದೆ. He was so happy.
Peppy Song ಅಲ್ವಾ ಅದು?
ಹೌದು, ಸಖತ್ತು ಅರ್ಜುನ್ ಜನ್ಯ ಸರು ಮತ್ತೆ ನಂದು ಡ್ಯುಯೆಟ್.
ಹಾಂ, ನೆನಪಿದ್ಯಾ? ಲಿರಿಕ್ಸ್ ನೆನಪಿದ್ಯಾ ಹೆಂಗೆ?
ಬಾಬಾರೆ ಚಲುವೆ ನೀನು ಜಯಮ್ಮನ್ ಮಗ ನಾನು, ಟಡಡೌ ಟಡಡಡೌ ಟಡಡೌ ಟಡ ಟಡಡಡ, ಹೋಗ್ ಹೋಗೋ ಕರಿಯ ನೀನು ಲಕ್ಷ್ಮಮ್ಮನ್ ಮಗಳು ನಾನು, ಹೋಗ್ ಹೋಗೋ ಕರಿಯ ನೀನು ಲಕ್ಷ್ಮಮ್ಮನ್ ಮಗಳು ನಾನು.
ಆಕೆ ಕರೆಕ್ಟಾಗಿ ಸಿಗುತ್ತೆ ಹಾಡು. ಈ ಥರದಕ್ಕೆಲ್ಲ ಬಹಳ ಫೇಮಸ್.
ಸೊ ಆ ಥರ ಸಪೋರ್ಟು ಸಿಗತ್ತೆ.
ಯಾವಾಗಲೂ ನಾವು ಪರ್ಫಾರ್ಮೆನ್ಸ್ ಮಾಡಬೇಕಾದ್ರೆ ಜನ ನಮ್ಮನ್ನು ಕಂಡುಹಿಡಿಬೇಕು, ಗುರುತಿಸ್ಬೇಕು, ಒಂದು ಫೋಟೋ ತಗೋಬೇಕು, ಒಂದು ಆಟೋಗ್ರಾಫ್ ಅಥವಾ ಬಂದು ಏನು ಹಾಡಿದ್ರಿ ಅಂತ ಅನ್ಬೇಕು ಅಂತ ಯಾವಾಗಲೂ ಅನ್ಸುತ್ತೆ. ಆ ದಿನ ಇತ್ತಲ್ಲ, ಅಂದ್ರೆ ಅಯ್ಯೋ ನಾನು ಇನ್ನೂ ಗೊತ್ತಾಗ್ತಿಲ್ವ ಯಾರಿಗೂ ಅನ್ನೋದ್ರಿಂದ ಹಿಡಿದು ಇವಾಗ ನೀವು ಗೊತ್ತಾಗ್ತಿದ್ದೀರಿ ಅನ್ನೋ ತನಕ ಈ ಜರ್ನಿನ ಚಿಕ್ಕದಾಗಿ ಅವ್ರವ್ರ ಫೀಲ್ ಹೇಗಿತ್ತು ಅಂತ ಹೇಳ್ಬೋದಾ?
ಇಲ್ಲ, ನನಗೆ ತುಂಬ ಇದೆ ಆ ಥರ ಜನ ಗುರುತಿ.
ಹೌದಾ? ಜನ ಗುರ್ತಿಡಿಬೇಕು.
ನಮ್ಮಪ್ಪ ಎಲ್ಲರೂ ನಮ್ಮಪ್ಪಂಗೆ ನಮ್ಮಪ್ಪಂಗೆ ಹೆಂಗೆ ಅಂದರೆ, ನೀನು ಹೆಂಗೆ ಬೆಳಿಬೇಕು ಗೊತ್ತಾ, ನೀನು ಅಲ್ಲಿ ಹೋಗ್ತಿದ್ರೆ ನಾಲ್ಕು ಜನ ಓ ನೀವು ಸುನೀತಾ ಅಲ್ವಾ, ತುಂಬ ಚೆನ್ನಾಗಿ ಹಾಡ್ತೀರ ಅನ್ನೋ ಥರ ನೀನು ಬೆಳಿಬೇಕು ಅಂತಿದ್ರು.
ಹಾ ಹಾ
ಈಗ ನಾನು ಮೊನ್ನೆ ಗಾಂಧಿ ಬಜಾರಲ್ಲಿ ತರಕಾರಿ ತಗೋತಿದ್ದೀನಿ, ಓ ನೀವು ತರಕಾರಿ ತಗೋತೀರಾ ಅಂದರು.
ಓ
ಹೇ ವಾಟ್, ತರಕಾರಿ ತಗೋತೀನಿ ನಾನು. ನನ್ನ ಗಂಡ ಐ ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ಲ, ನಾನು ಯೂಶಲಿ ನಾನು ಇವತ್ತು ಯಾವುದೇ ದೇವಸ್ಥಾನ ಆಗಲಿ ನಂದು ಅದೊಂದು ಪದ್ಧತಿ ಇದೆ, ಯಾರು ಕೇಳ್ತಾರೋ ಬಿಡ್ತಾರೋ ನಾನು ಸಂಗೀತ ಸೇವೆ ಮಾಡೇ ಮಾಡ್ತೀನಿ.
ಹಾ ಓ ಓಕೆ.
ಒಂದು ಹತ್ತು ನಿಮಿಷ ಒಂದು ಎರಡು ದೇವ್ರ ನಾಮ, ಅದು ಯಾವ್ದಾದ್ರು ದೇವರಾಗಿರ್ಬೋದು, ಎಸ್, ಹೌದು, ಎಸ್, ಖಂಡಿತ ಖಂಡಿತ.
ಸುಮ್ಮನೆ ಇಂಪಾರ್ಟೆಂಟ್ ಕೂತ್ ಹಾಡ್ಬಿಡ್ತೀರಿ ಜೋರಾಗಿ? ಓ ಓಕೆ.
ಇವತ್ತಿಗೂ ನನಗೆ ಅದು, ನಾನಿವತ್ತು ಶಾರದೆ ಶೃಂಗೇರಿನಲ್ಲಿ ಅರ್ಧ ಗಂಟೆ ದಿನ ಐದುವರೆಗೆ ನಾನು ಹೋದಾಗ ಐದೂವರೆ ಗಂಟೆಗೆ ಸಂಗೀತ ಸೇವೆ ಮಾಡೋದಿದ್ದೇ ಇದೆ.
ಹಾಂ ಹ್ಮ್ ಹ್ಮ್ ಹ್ಮ್
ನಾನು ಅಪ್ಪರ್ನ ಎಲ್ಲ ಹೋಗೋದು. ಸೊ ಹಾಗಾಗಿ ಯಾರು ನಾನು ಯಜಮಾನಿ, ಸರ್ ಒಂದು ಫೋಟೋ ಸರ್, ನನ್ನ ಗಂಡಂಗೆ ಸರ್ ಒಂದು ಫೋಟೋ ತೆಕ್ಕೊಡಿ ಅಂದ. ನಾನು ಮಾತ್ರ ನಿನ್ನ ಜೊತೆ ಬರೋದಿಲ್ಲ.
ಹೇಗೆ?
ನನ್ನ ಮಗಳು ಮಾ ಕಾಲೇಜಿಗೆಲ್ಲ ಬಂದಾಗ ಮ್ಯಾಮ್ ನಿಮ್ಮ ಜೊತೆ, ಮಾ ನೀನು ನಮ್ಮಮ್ಮ, I feel so proud, ಏ ಕರೀತಾರೆ ನನ್ನನ್ನು. ಆ್ಯಂಡ್ ಇನ್ನೊಂದು ನಮಗೆ ಬೆಂಗಳೂರು ಗಣೇಶ ಉತ್ಸವ ಆಗುತ್ತಲ್ಲ, ಆವಾಗ B G U ಅಲ್ಲಿ ಗಾಂಧಿ ಬಜಾರಿಂದನೂ ಒಂದು ಫ್ಲೆಕ್ಸ್ ಹಾಕೊಂಬರ್ತಾರೆ.
ಹೌದೌದು. ಹ್ಮ್ ಬಿ G you correct.
ಅಲ್ಲೆಲ್ಲ ಅವಾಗೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಪ್ಪ, ನಿನಗೆ ಯೋಗ್ಯತೆ ಇದ್ದರೆ, ನೀನೇನಾರು ಒಬ್ಳು ಅನ್ಸದ್ರೆ ನಿನ್ನ ಫ್ಲೆಕ್ಸ್ ಇಲ್ಲೊಂದು ಫೋಟೋ ತರಿಸ್ಬಿಡು ನೋಡೋಣ ಅಂತ.
ಹ್ಮ್
ಈಗ ಒಂದು ಸುಮಾರು ಸಲ ಬಂದಿದೆ. I feel proud, ಅಯ್ಯೋ ಅಪ್ಪ ಇಲ್ಲ ನೋಡೋಕ್ಕೆ ಅನ್ನೋದೊಂದು ಬೇಜಾರು ಇದೆ.
ಅಲ್ಲ, ಹಾಂ
ಇದನ್ನ ಅದೆಲ್ಲ ಅಪ್ಪ ನೋಡಬೇಕಿತ್ತು. ಆ್ಯಂಡ್ ಇವಾಗ ಜನ ಗುರ್ಸೋದು ಅಯ್ಯೋ ಅಪ್ಪ ಇರಬೇಕಿತ್ತು ಅಂತ ಅನ್ಸುತ್ತೆ. ಬಟ್ ಅದೇ ಹೇಳದ್ನಲ್ಲ, ಎಲ್ಲರೂ ಉತ್ಸವಕ್ಕೆ ಹೋದಾಗ ಕೆಲವು ಸಲ ಬೇಜಾರಾಗಿದ್ದು ಇದೆ, ಅಯ್ಯೋ ಬಿಡಿಪ ನಮ್ಗೊಂದು ಪ್ರೈವಸಿ ಬೇಕು, ಆ ಮಟ್ಟಿಗೂ ಬಂದ್ಬಿಟ್ಟಿದ್ದೀವಿ. ಬಟ್ ನಾನು ಯಾವತ್ತೂ ಕೆಲವು ಸಲ ಅಷ್ಟೇ, ಬಟ್ ಎಲ್ಲ ಸಲ ಯಾಕೆ ಅವ್ರ ಹತ್ರ ನಮ್ಮ ಹತ್ರ ಏನೋ ಒಂದು ವಿದ್ಯೆ ಇದೆ ಅಂತ ನಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೊಳಕ್ಕೆ
ಹ್ಮ್
ಕರೆಕ್ಟ್ ಕರೆಕ್ಟ್.
ಇಷ್ಟಪಡ್ತಾರೆ ಅಷ್ಟೇ. ಬಟ್ ಯಾಕೆ ಯಾರನ್ನೋ ಯಾರ್ಯಾರ ಜೊತೆ ತೆಗೆಸ್ಕೊಳ್ತಾರ? I feel ಅದು ಒಂದು ಖುಷಿ ಇದೆ.
ಆ ಥರದ್ದು ಯಾವ್ದಾದ್ರು ಇನ್ಸಿಡೆಂಟು?
ಖಂಡಿತ. ಅಂದರೆ ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಮೂವೀಸ್ಗೆ ಹಾಡಿದ್ದೀನಿ ನಾನು. ಬಟ್ ಅದ್ರಲ್ಲಿ ನನ್ನ ಹಿಟ್ ಸಾಂಗ್ಸ್ ಅಂತ ಬಂದರೆ ಸುಮಾರು ಒಂದು ಇಪ್ಪತ್ತೈದು ಇರ್ಬೋದು ಅಷ್ಟೇ.
ಹಾಂ,
ಹ್ಮ್
ನೀವು ಆಡಿಯೋ ಪ್ಲ್ಯಾಟ್ಫಾರ್ಮ್ಸಲ್ಲಿ ಒಂದು ಐನೂರು ಸಾಂಗ್ ಸಿಗುತ್ತೆ ಮಾನಸ ಹೊಳ್ಳ ಅಂತ ಕೊಟ್ಟರೆ.
ಹ್ಮ್
ಬಟ್ ಅದ್ರಲ್ಲಿ ಹಿಟ್ ಸಾಂಗ್ಸ್ ಅಂತ ಬಂದರೆ ತುಂಬಾ ಕಡಿಮೆ. ಅದರಲ್ಲೂ ಅದು ನಾವೇ ಹಾಡಿದ್ದೀವಿ ಅಂತ ಅಗೈನು
ನಾವೇ ನಾವೇ ನಾನ್ ಮಾಡಿದ್ದು, ನನ್ನ ನಂಬಿ ಪ್ಲೀಸ್, ನಾನೇ
ಹೇಳ್ಕೋಬೇಕು. ಹೇಳ್ಕೋಬೇಕು.
ಸೊ ಗೊತ್ತಿರಲ್ಲ.
ಹಾಡಿದ್ದು.
Then ನಾನು
ಅದಕ್ಕೇನು ಎಕ್ಸ್ಟ್ರಾ ಮಾಡ್ಬೇಕಾ ಗೊತ್ತಾಗಕ್ಕೆ?
ಏ ಇವಾಗ ಅದೇ ರೀಲ್ಸಲ್ಲಿ ಹಾಡ್ಕೊಬೇಕು, ರೀಲ್ಸಲ್ಲಿ.
ಅಂದರೆ ಇವಾಗ ಇಲ್ಲ ಇಲ್ಲ
ನಮ್ದು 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 ಸೆಲ್ಫ್ ಮಾರ್ಕೆಟಿಂಗ್.
ಹಾಂ, ಅಲ್ಲ ರೀಲ್ ಅಲ್ಲ ರೀಲ್ ಇವಾಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತಲ್ಲ ರೀಲ್ಸ್ ಅಂತ ಬರುತ್ತೆ
ಯಾ,
ಹೌದು.
ಗೊತ್ತಾ, ಅದರಲ್ಲಿ ಸುಮ್ಮನೆ ಹಾಡ್ಬಿಟ್ಟಿದ್ದು ನಾನು ಹಾಡಿರೋದು ನಮಸ್ಕಾರ ಅಂತ ಹೇಳ್ಬೇಕು.
ಅಲ್ಲ, ಇವಾಗ ಏನಾಗಿದೆ, ಇವಾಗ ಸಾಂಗ್ ಮೇಕಿಂಗ್ ಅನ್ನೋದು ಟ್ರೆಂಡೇ ಆಗಿದೆ.
ಹಾಂ
ಹಾಂ,
ಸೊ ಅದ್ರಲ್ಲಿ ಕಂಪಲ್ಸರಿ ಸಿಂಗರ್ನ ತೋರಿಸ್ತಾರೆ.
ಹಾಂ ಹಾಕ್ತಾರೆ. ಹಾಂ,
ಇವ್ರು ಬರ್ತಿದ್ದಾಗಂತೂ ಇಲ್ವೇ ಇಲ್ಲ. ನಾವು ಬಂದಾಗ ಎಲ್ಲೋ ಒಂದೊಂದು ಮೂವಿಯಲ್ಲಿ ಕಾಣಿಸ್ಕೊಳ್ತಿದ್ವಿ.
ಇಲ್ಲ, ಈಗ ಮೇಕಿಂಗ್ ವಿಡಿಯೋನು ಕಮ್ಮಿ ಆಗಿದೆ, ಅದು ತುಂಬಾ ರಿಪೀಟ್ ರಿಪೀಟ್ ಆಗೋಯ್ತಲ್ವಾ.
ಹಾಂ, ಆ ಥರ ಏನಾದ್ರು ಬಂದರೆ ಗುರ್ತಿಸ್ಕೊಳ್ತೀವಿ.
ಹ್ಮ್
ಅದರ್ವೈಸ್ ನಾನು ಆಚೆ ಹೋಗ್ಬೇಕಾದ್ರೆ, ಮೇಡಮ್ ನಿಮ್ಮ ಸ್ಮೈಲ್ ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿ ಕಾಣ್ತೀರಾ ಮೇಡಮ್, ಈ ಥರ ಎಲ್ಲ ಅಂದಾಗ ನಾನು ಏನು ಗುರ್ತಿಸ್ಕೊಳ್ತಾ ಇದ್ದೀನಿ ಅನ್ನೋದು ನನಗೊಂದು ಕ್ವಶನ್ ಮಾರ್ಕ್ ಆಯಿತು.
ಹ್ಮ್
ಸೊ ಆವಾಗ ನಾನು ಇಲ್ಲ
ನಿಮ್ಮ ಸ್ಮೈಲ್ ಚೆನ್ನಾಗಿದೆ ಮೇಡಮ್,
ಅಲ್ಲ, ಅಂದರೆ ನನಗೆ ಅಂದರೆ ನನ್ನ ಕೆಲಸದ ಬಗ್ಗೆ ಹೇಳ್ತಿಲ್ಲ ನೀವು, ಈ ಹಾಡು
ಅರ್ಥ ಆಯ್ತು.
ಯಾ.
ಹಾಡಿದ್ದೀರಾ ಅದನ್ನ ಹೇಳ್ತಿಲ್ವಲ್ಲ, ಇದನ್ನ ಹೇಳ್ತಿದಾರಲ್ಲ ಅಂತಂದಾಗ ಆಮೇಲೆ ನಾನು ಅಲ್ಲಿಂದ ಆಚೆ ಬಂದು, ಇಲ್ಲ ನಾನು ಪ್ರತ್ಯೇಕವಾಗಿ ನಾನು ಗುರ್ತಿಸ್ಕೋಬೇಕು ಅಂತ ಅಲ್ಲಿಂದ ಆಚೆ ಬಂದು, ಸೊ ಸೊ ಅಲ್ಲಿಗೆ ನಾನು ಯಾವತ್ತಂದರೆ ಬ್ಲೇಮ್ ಮಾಡಲ್ಲ, ನಂಗೆ ಫೇಸ್ ರಿಕಾಗ್ನಿಷನ್ ತಂಗ್ ತಂದ್ಕೊಟ್ಟಿದೆ.
ಹ್ಮ್ ನಂಗೊಂದು.
But at the same time ನನ್ನ ಕೆಲಸನ ಗುರ್ತಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು.